ರೈಟ್ ವೀಕ್ಷಕರೇ, ನಮಸ್ಕಾರ. ನಾನು ಅರುಣ್ ಭೂಪಾಲ್ ಮಾತಾಡ್ತಾ ಇದ್ದೇನೆ. ಸೊ ಇವತ್ತು ಬಳ್ಳಾರಿಯಲ್ಲಿ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ಕಾರ್ಮಿಕ ಇಲಾಖೆ ವತಿಯಿಂದ ಅಂಬೇಡ್ಕರ್ ಸಹಾಯ ಹಸ್ತ ಅನ್ನೋ ಒಂದು ಯೋಜನೆಯನ್ನ ಜಾರಿಗೆ ಮಾಡಿದ್ದಾರೆ. ಈ ಒಂದು ಯೋಜನೆ ಅಡಿಯಲ್ಲಿ ಅಂದ್ರೆ ಬೀದಿ ಬದಿ ವ್ಯಾಪಾರಿಗಳಾಗಿರ್ಬೋದು, ಅಥವಾ ಬಟ್ಟೆ ಒಗೆಯುವವರಂತಾಗಿರ್ಬೋದು, ಅಥವಾ ಬಟ್ಟಿಯಲ್ಲಿ ಕೆಲಸ ಮಾಡುವಂತರಾಗಿರ್ಬೋದು, ಅಥವಾ ಗಿಗ್ ಕಾರ್ಮಿಕರಾಗಿರ್ಬೋದು, ಅಥವಾ ಕ್ಷೌರಿಕರಾಗಿರ್ಬೋದು, ಈ ವಿವಿಧ ಕೆಲಸಗಳನ್ನ ಮಾಡತಕ್ಕಂತಹ ಕಾರ್ಮಿಕರಿಗೆ ಏನಾದರೂ ಅಪಘಾತಗಳು ಸಂಭವಿಸಿ ಸಾವನ್ನ ಸಂಭವಿಸಿದರೆ ಅಂತವರಿಗೆ 1 ಲಕ್ಷ ರೂಪಾಯಿಯಷ್ಟು ಇನ್ಶೂರೆನ್ಸ್ ಮತ್ತೆ ಏನಾದರೂ ಹಾಸ್ಪಿಟಲ್ಗೆ ಅಡ್ಮಿಟ್ ಆದ್ರೆ ಆ ಅಪಘಾತ ಸಂಭವಿಸಿ ಅವರಿಗೆ ಒಂದು 50,000ರಷ್ಟು ಸಹಾಯ ಮಾಡತಕ್ಕಂಥದ್ದು ಮತ್ತು ಇತರ ಸಹಜ ಸಾವು ಸಂಭವಿಸಿದಲ್ಲಿ 10,000 ರೂಪಾಯಿಗಳನ್ನ ಅವರಿಗೆ ಅಂತಿಮ ಸಂಸ್ಕಾರಕ್ಕೆ ನೀಡುವಂತಹ ಒಂದು ಯೋಜನೆ ಇದಾಗಿದೆ. ಈ ಯೋಜನೆ ಅಡಿಯಲ್ಲಿ ಸುಮಾರು ಬಹುತೇಕ ಜನ ಬಳ್ಳಾರಿಯಲ್ಲಿ ಬರ್ತಕ್ಕಂಥವ್ರು ಇದ್ದಾರೆ. ಬಟ್ ಇನ್ನು ಇದಕ್ಕೆ ಬಳ್ಳಾರಿಯಲ್ಲಿ ಯಾವ ರೀತಿಯಾದ ಒಂದು ಪ್ರತಿಕ್ರಿಯೆ ಇದೆ, ಯಾರ್ಯಾರಿಗೆ ಇದ್ರ ಬಗ್ಗೆ ಗಮನ ಇದೆ, ಯಾರ್ಯಾರ ಇದ್ರ ಬಗ್ಗೆ ಒಂದು ಏನೋ ಮಾಹಿತಿ ಇದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ.
ಅಸಂಘಟಿತರಾಗಿ ದುಡಿಯುವ ಕಾರ್ಮಿಕರ ಕಲ್ಯಾಣಕ್ಕಾಗಿ ಕಾರ್ಮಿಕ ಇಲಾಖೆಯು ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆ ಜಾರಿಗೆ ತಂದಿದೆ. ಈ ಯೋಜನೆ ಬಗ್ಗೆ ಅರಿವು ಮೂಡಿಸಲು ನಿಮ್ಮ ಬಿಪಿ ನ್ಯೂಸ್ ಕೈಜೋಡಿಸಿ ಬಳ್ಳಾರಿ ಜಿಲ್ಲೆಯ ಅಸಂಘಟಿತ ಕಾರ್ಮಿಕರನ್ನ ಭೇಟಿಯಾಗಿ ಅವರಿಗೆ ಮಾನ್ಯ ಸರ್ಕಾರದ ಯೋಜನೆಯನ್ನ ತಿಳಿಸಿ ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಅರಿವು ಮೂಡಿಸಿತು. ಈ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಕಾರ್ಮಿಕರು ಏನಂದ್ರು ನೋಡೋಣ ಬನ್ನಿ.
ಅಂಬೇಡ್ಕರ್ ಕಾರ್ಮಿಕ ಯೋಜನಾ ಹಸ್ತದ ಅಡಿಯಲ್ಲಿ 23 ವಿಭಾಗದವರಿಗೆ ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಒಂದು ನ್ಯಾಚುರಲ್ ಆಗಿ ಯಾವುದಾದ್ರು ಥರವಾಗಿ ಒಂದು ಮೃತ್ಯು ಹೊಂದರೆ ಅವರಿಗೆ ಒಂದು 10,000 ರೂಪಾಯಿ ಕೊಡ್ತಾ ಇದ್ದಾರೆ. ಆ್ಯಕ್ಸಿಡೆಂಟ್ನಲ್ಲಿ ಮರಣ ಹೊಂದರೂ ಕೂಡ ಅವ್ರಿಗೆ 1 ಲಕ್ಷ ರೂಪಾಯಿ ಕೊಡೋಕ್ಕಂತ ಇದಿದೆ. ಸರ್ಕಾರದಿಂದ ಒಳ್ಳೆ ಒಳ್ಳೆ ಬೆನಿಫಿಟ್ಗಳನ್ನು ಇದ್ದಾವೆ. ನಮ್ಮ ಕ್ಷೌರಿಕ ವೃತ್ತಿ ಮಾಡೋಕ್ಕಂಥವ್ರು ಕೂಡ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಭಾಳಷ್ಟು ಆರ್ಥಿಕವಾಗಿ. ಆದ್ದರಿಂದ ಇದು ಕೂಡ ನಮಗೆ ಒಳ್ಳೆಯ ಸದುಪಯೋಗ ಮಾಡ್ಕೊಳ್ತಾ ಇದ್ದೀವಿ. ಮಾಡ್ಕೋಬೇಕಂತೇಳಿ ಇನ್ನೂ 23 ವಿಭಾಗದಲ್ಲಿರ್ತಕ್ಕಂಥ ಎಲ್ಲ ಚಿಂದಿ ಆಯಿಸೋರಾಗಲಿ ಮತ್ತು ಇನ್ನು ಕಟ್ಟಡ ಕಾರ್ಮಿಕರವರಾಗಲಿ ಎಲ್ಲರೂ ಕೂಡ ಇದು ಅವಕಾಶ ಪಡ್ಕೊಂಡು ಒಂದು ಆನ್ಲೈನಲ್ಲಿ ನೋಂದಾಯಿಸ್ಕೊಂಡು ಒಂದು ಐಡೆಂಟಿ ಕಾರ್ಡ್ ಪಡ್ಕೊಂಡ್ರೆ ನಮ್ಮ ಮಕ್ಕಳಿಗೂ ನಮಗೂ ನಮ್ಮ ಜೀವನಕ್ಕೂ ಕಟ್ಕೊಂಡು ನಾವು ಒಳ್ಳೆ ರೀತಿಯಲ್ಲಿ ಆರ್ಥಿಕವಾಗಿ ಧೈರ್ಯದಿಂದ ಬದುಕೋಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಂಥ ಸರ್ಕಾರಕ್ಕೆ ನಾವು ಧನ್ಯವಾದವನ್ನು ತಿಳಿಸ್ತಾ ಇದ್ದೀವಿ.
ಸಂತೋಷ್ ಲಾಡ್ ಅವರು ಸ್ಕೀಮ್ ಮಾಡಿದ್ದು ಭಾಳ ಒಳ್ಳೇದಾಯಿತು. ಬಡವರು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡವ್ರಿಗೆ ಏನೇನೋ ಅಪರಾಧ ಗಿಪರಾಧ ಆದ್ರೆಗಿನ ಇನ್ಸೂರೆನ್ಸ್ ಮಾಡಿದಾರ, ಅದೆಲ್ಲ ಅಂಬೇಡ್ಕರ್ ಕಾರ್ಡ್ ಅಂತ ಮಾಡಿದಾರಲ್ಲ, ಇದು ಭಾಳ ಒಳ್ಳೇದಾಯಿತು. ಇದು ನಮಗೆ ಗಮನ ತಂದಿದ್ದು BBC news Arun Kumar ಅವರು ನಮಗೆ ಗಮನ ತಂದಿರ. ಎಲ್ಲರ ಸ್ನೇಹಿತರುಗಳು ನಾಳೆ ಜನರಲ್ ಬಾಡಿ ಮೀಟಿಂಗ್ ಇಟ್ಕೊಂತೀವಿ. ಸ್ನೇಹಿತರು ಎಲ್ಲರಿಗೆ ಹೇಳಿ ಈ ಕಾರ್ಡು ನಾವೆಲ್ಲ ಸವಿತಾ ಸಮಾಜರು ಎಲ್ಲರಿಗೂ ಮಾಡಿಸ್ತೀವಿ. ನೆಕ್ಸ್ಟ್ ಬೇರೆಯವ್ರು ಯಾರನ್ನ ಬಡವರು ಇರ್ತಾರೆ ಕೂಡ ಅವ್ರು ಕೂಡ ಇದರಲ್ಲಿ ಸೇರಿಸಿ ನಾವು ಮಾಡ್ತೀವಿ ಸರ್. ಯಾವ ಯಾವ ಸ್ಕೀಮ್ ಕೂಡ ಇಷ್ಟವರೆಗೆ ಯಾವ ಬಂದಿಲ್ಲ ಸರ್. ಸ್ಕೀಮ್ ಇಂಥ ಬಡವರು ಮಾಡೋದು ಸ್ಕೀಮ್ ಯಾವ ಬಂದಿಲ್ಲ. ಈ ಸಂತೋಷ್ ಲಾಡ್ ಮಾಡಿದ್ದಕ್ಕೋಸ್ಕರ ಸಂತೋಷ್ ಲಾಡ್ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳ್ತಾ ಇದ್ದೀವಿ ಸರ್ ಇದಕ್ಕೆ.
ಅಂಬೇಡ್ಕರ್ ಸಹಾಯ ಹಸ್ತ ಯೋಜನೆಯಿಂದ ಸಂತೋಷ್ ಲಾಡ್ ಅವರು ನಮಗೆ ಒಂದು ಯೋಜನೆ ತಂದು ಕೊಟ್ಟಿದ್ದಾರೆ. 23 ಅಸಂಘಟಿತ ಕಾರ್ಮಿಕರಿಗೆ ಸ್ಕೀಮ್. ಇದರಲ್ಲಿ 1 ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಸ್ಕೀಮ್ ಇದೆ.
Accidental scheme.
Sir, ಇದ್ರ ಮಾಹಿತಿ ನಮ್ಗೆ ಗೊತ್ತಿದ್ದಿಲ್ಲ ಸರ್. BP news ಅವರು ಅರುಣ್ ಕುಮಾರ್ ಸರ್ ಅಂತೇಳಿ ಈ ಮಾಹಿತಿ ನಮ್ಗೆ ತಿಳಿಸಿದ್ದಾರೆ. ಅದೇ ನಾವು ವೆಬ್ಸೈಟ್ ಮೂಲಕ ನಾವು ಹಾಕ್ತೀವಿ ಸರ್ ಅಪ್ಲಿಕೇಶನು. ನೀವು ಹಾಕ್ರಿ, ಎಲ್ಲರಿಗೂ ಅನುಕೂಲ ಆಗ್ತತೆ. ಪ್ರತಿಯೊಬ್ಬರಿಗೂ ಒಳ್ಳೆ ಸ್ಕೀಮ್ ಸರ್ ಇದು. 18 ವರ್ಷದಿಂದ 60 ವರ್ಷ ಇದ್ದವ್ರಿಗೆ ಎಲ್ಲರಿಗೂ ಒಳ್ಳೆ ಸ್ಕೀಮು. ಮತ್ತು ನಮ್ಮ ಆರ್ಥಿಕ ಪರಿಸ್ಥಿತಿಗೂ ಒಳ್ಳೆಯದು, ಕುಟುಂಬಕ್ಕೂ ಒಳ್ಳೆಯದು ಸರ್ ಇದು. ಸಂತೋಷ್ ಲಾಡ್ ಅವರು ಕೂಡ ಧನ್ಯವಾದ ತಿಳಿಸ್ತೀವಿ ಸರ್. ಯಾಕಂದರೆ ಒಳ್ಳೆ ಸ್ಕೀಮೇ ಸರ್ ಇದು ತಂದಿರೋದು. ಅವರು ಕೂಡ ಧನ್ಯವಾದಗಳು, ಸರ್ಕಾರಕ್ಕೂ ಧನ್ಯವಾದಗಳು ಹೇಳ್ತೀವಿ.
ಒಟ್ಟಾರೆಯಾಗಿ ಕರ್ನಾಟಕ ಸರ್ಕಾರದ ಕಾರ್ಮಿಕ ಸಚಿವರು ಆದ ಸಂತೋಷ್ ಲಾಡ್ ಅವರ ಯೋಜನೆ ರಾಜ್ಯದ ಪ್ರತಿ ಪ್ರಾಮಾಣಿಕ ಕಾರ್ಮಿಕರಿಗೆ ಮುಟ್ಟುತ್ತಾ ಇರುವುದು ಅತ್ಯಂತ ಪ್ರಶಂಸನೀಯವಾದುದು. ಹಮಾಲರು, ಚಿಂದಿ ಆಯುವವರು, ಮನೆ ಕೆಲಸದವರು, ಟೈಲರ್, ಅಗಸರು, ಕ್ಷೌರಿಕರು, ಅಕ್ಕಸಾಲಿಕರು, ಕಮ್ಮಾರರು, ಕುಂಬಾರರು, ಬಟ್ಟೆ ಕಾರ್ಮಿಕರು, ಸ್ವತಂತ್ರ ಲೇಖನಕಾರರು, ಫೋಟೋಗ್ರಾಫರ್, ಗಿಗ್ ಕಾರ್ಮಿಕರು, ಖಾಸಗಿ ವಾಣಿಜ್ಯ ವಲಯದ ಸಾರಿಗೆ ಕಾರ್ಮಿಕರು ಸೇರಿ ಒಟ್ಟು 23 ವಲಯದವರಿಗೆ ಸ್ಮಾರ್ಟ್ ಕಾರ್ಡ್ ಲಭ್ಯವಾಗಲಿದೆ.